ಮಾಡಿದ್ರೆ ಅವ್ರು ಹೋಯ್ತಾ ಗೂಡ್ಲೂರ್ಗೆ ಹೋಗ್ತಾ ಇದ್ದಾರೆ.
ಹಾಂ ಸರ್,
ಸಾಯಂಕಾಲ ಇಲ್ಲೇ ಬಂದು ಮತ್ತೆ ಡೆಲ್ಲಿಗೆ ಹೋಗ್ತಾರೆ ಇಲ್ಲಿಂದ.
ಮತ್ತೆ ಸೆಂಡ್ ಅಪ್ ಮಾಡಕ್ಕೆ ಬರ್ತೀರಾ?
ಏನಾದ್ರೂ ಡಿಸ್ಕಷನ್ ಆಯ್ತಾ ಸರ್
ಹೌದೌದು
ಮತ್ತೆ ಕಳ್ಸ್ಕೊಳಕ್ಕೆ ಏನಾದ್ರು
ಒಳಗಡೆ?
ಹೌದೌದು, ಮತ್ತೆ ಸಿ ಆಫ್ ಮಾಡೋಕ್ಕೂ ಬರ್ತಾ ಇದ್ದೆ.
ಅಲ್ಲ,
ಬರ್ತಾ ಇದೆ?
ಅಲ್ಲೇನಾರು ಮಾತುಕತೆಗೆ ಅವಕಾಶ ಐತಾ ಸರ್?
ಸರ್, ತುಂಬಾ ಸ್ಪೆಕ್ಯುಲೇಷನ್ಸ್ಗಳಿದೆ, ತುಂಬಾ ಸ್ಪೆಕ್ಯುಲೇಷನ್ಸ್ಗಳಿದೆ.
ಡಿಸ್ಕಷನ್
ಏನಾದ್ರೂ ಡಿಸ್ಕಷನ್ ಮಾಡಿದ್ರ
ಏನು ಸ್ಪೆಕ್ಯುಲೇಷನ್? ನೀವೇ ಸ್ಪೆಕ್ಯುಲೇಷನ್ ಎಲ್ಲ ಮಾಡೋರು. ಸ್ಪೆಕ್ಯುಲೇಷನ್ ಇಲ್ಲ, ಸ್ಪೆಕ್ಯುಲೇಷನ್ ಮಾಡ್ತಾ ಇರೋರು ನೀವು.
ಸರ್?
ಅಲ್ಲ, ಇವತ್ತು
ಕ್ಯಾಬಿನೆಟ್
ಈ
ಏನಾದ್ರು
ರೀಶಫಲ್ ಅಲ್ಲ,
ಪ್ರಶ್ನೆ ಕೇಳೋದು ಇದೆಯಲ್ಲ, itself is a baseless question.
Sir ಏನು ಗೊತ್ತಾ, ಇದೆಲ್ಲ ಗೊಂದಲ ನಡೆದ ನಂತರ ಭಾಳ ದಿನ ನಂತರ ರಾಹುಲ್ ಗಾಂಧಿ ಭೇಟಿ ಮಾಡಿದ್ರಲ್ಲ, ಹಾಗಾಗಿ ಏನು ಮಾತುಕತೆ
ಎಲ್ಲಿ ಗೊಂದಲ ಏನಿದೆ? ಗೊಂದಲ ಏನಪ್ಪ
ಅಲ್ಲ,
ಒಂದ್
ಇದೆ?
ಅಲ್ಲ ಸರ್, ಕೆಲವರು
ಕಡೆ ಕ್ಯಾಬಿನೆಟ್ ರೀಶಫಲ್ ಇದೆ ಸರ್, ಇನ್ನೊಂದ್ ಕಡೆ ಅಧಿಕಾರ
ಅಧಿಕಾರ ಹಂಚಿಕೆ ಸರ್, ನಿಮ್ಮ ಕ್ಯಾಬಿನೆಟ್ ರೀಶಫಲ್ಲು, ಅಧಿಕಾರ ಹಂಚಿಕೆ,
ಆ ಥರದ್ದು ಇಲ್ವೇ ಇಲ್ಲ.
ಹಸ್ತಾಂತರ ವಿಚಾರ.
ಅವೆಲ್ಲ ಪತ್ರಿಕೆಗಳಲ್ಲಿ ಚರ್ಚೆ ಆಗ್ತಾ ಇರೋದು, ಪಾರ್ಟಿನಲ್ಲಿ ಅವೆಲ್ಲ ಇಲ್ವೇ ಇಲ್ಲ.
ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಸರ್ ಏನಾದ್ರು
ಅಲ್ಲ ಸರ್, ಕೆಲವರು 6ನೇ ತಾರೀಕು 9ನೇ ತಾರೀಕು ಡೇಟ್ ಕೊಟ್ಟಿದ್ರು, ಈ ಸಂಕ್ರಾಂತಿ ಬರ್ತಾ ಇದೆ, ಸೊ ಹಂಗಾಗಿ ಸರ್ ನಿಮ್ ಪಾರ್ಟಿಯವರು ಸರ್, ಇಕ್ಬಾಲ್ ಹುಸೇನ್ ಇರ್ಬೋದು, ಎಲ್ಲರೂ ಕೂಡ
ಯಾರು ನೀವು ಡೇಟ್ ಕೊಟ್ಟು?
MLAಗಳು, ಕೆಲವರು MLAಗಳು.
MLAಗಳು ಸರ್.
ನಾನು ಮಾತಾಡಬೇಕು, DK Shivakumar ಮಾತಾಡಬೇಕು, ನಮಗೆ ತಾನೇ ಗೊತ್ತಾಗೋದು.
ಹಾ ಸರ್, ಹೌದು ಸರ್.
ನಾವು ಮಾತಾಡಿದೀವ?
ಸರ್? ನೀವು CLP
ಎಷ್ಟ್ ಜನಕ್ಕೆ ಸರ್ ಗೊತ್ತಾಗೋದು ಅದು?
ಮತ್ತೆ ನೀವೇ ಕೇಳಿದ್ರೆ
ಅಲ್ಲ ಸರ್, MLAಗಳಿಗೆ
ಯಾವಾಗಲೂ ಒಂದು ಕೊಟ್ಟ ಮಾತನ್ನ ಉಳಿಸ್ಕೋ ಸರ್, ಕೊಟ್ಟ ಮಾತನ್ನ ಉಳಿಸ್ಕೋಬೇಕು ಅಂತ ಒಂದು ಪುನರುಚ್ಚಾರ ಮಾಡ್ತಿರ್ತಾರೆ.
ಈಗ ರಾಹುಲ್ ಗಾಂಧಿ ಅವ್ರ ಹತ್ರ ಏನಾದ್ರು ಮಾತಾಡಿದ್ರ ಸರ್?
ಏನದು DK Shivakumar ಅವರು ಅಂದ್ರೆ ಬಹಳಷ್ಟು ಇದೆ ನಿಮ್ಮ ಮುಂದೆನೆ ವೇದಿಕೆ ಸರ್, ಬಹಳಷ್ಟು ವೇದಿಕೆಯಲ್ಲಿ ಹೇಳಿದಾರಲ್ಲ ಸರ್, ಕೊಟ್ಟ ಮಾತನ್ನು ಉಳಿಸ್ಕೊ ಟ್ವೀಟ್ ಮಾಡಿದ್ದಾರೆ.
ಏನು ಹಾಗಂದ್ರೆ? ಯಾವಾಗ ಯಾವಾಗ ಹೇಳಿದ್ರಪ್ಪ ಕೊಟ್ಟ ಮಾತು ಉಳಿಸೋದು? ಹೇಳ್ತಾರೆ ಅಂತ ಹೇಳ್ಬಾರ್ದು. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ನವ್ರು ಏನು ತೀರ್ಮಾನ ಮಾಡ್ತಾರೆ ಅದರ ಪ್ರಕಾರ ನಡ್ಕೊಳ್ಳೋದು.
ಸರ್?
ಹಂಗಲ್ಲ ಸರ್, ಅವರು ಪದೇ ಪದೇ
ಯಾಕಂದ್ರೆ ತಮ್ಮ ಫಸ್ಟ್ ಟರ್ಮ್ ಅವಧಿಯಲ್ಲಿ ಪೂರ್ಣಾವಧಿ CM ಬಗ್ಗೆ ಮಾತೇ ಇರ್ತಾ ಇರಲಿಲ್ಲ. ಯಾಕಂದ್ರೆ ನೀವು ಫುಲ್ ಪ್ರೆಗ್ನೆಂಟ್ ಅಲ್ಲಿ ಇದ್ರಿ. ಇದೇ ಟರ್ಮಲ್ಲೇ ಈ ತರ ಚರ್ಚೆ ಆಗ್ತಾ ಇರೋದು, ಅದಕ್ಕೇನೆ.
ಯಾಕೆ ಸರ್ ಇದು?
ಅದೇ
ನೀವೇ ಮಾಡ್ತಾ ಇರೋದು.
ಅಲ್ಲ, ನಿಮ್ಮ
ಸರ್, ಅವಲ್ಲ ಸರ್,
ಅದಲ್ಲ ಸರ್, ಸರ್
MLAಗಳು ಕೂಡ ಅದಕ್ಕೆ ಪೂರಕ.
MLAಗಳು, MLAಗಳು ಪಾಪ ಅವ್ರಿಗೆ ಗೊತ್ತಿರಲ್ಲ.
ಹಾ, ಇಲ್ಲ ಇಲ್ಲ ಇಲ್ಲ
ಹೈಕಮಾಂಡ್ ಅವ್ರು ಹೇಳಿದಾರೆ ಅವ್ರಿಗೆ? ಹೈಕಮಾಂಡ್ ಅವ್ರು ಹೇಳಿದಾರೇನ್ರಿ?
ಇಲ್ಲ.
ಸರ್
ಹೇಳಿಲ್ಲ. ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ ಆಗೋದು.
ಸರ್, ನೀವು CLP ನಾಯಕರು ಸರ್.
ಅಲ್ಲ ಸರ್, ಈಗ ಪದೇ ಪದೇ ಅವರು ಕೊಟ್ಟ ಮಾತು ಕೊಟ್ಟ ಮಾತು ಅಂತಲ್ಲ, ಆ ಥರ ಏನೋ ಮಾತುಕತೆ ಏನಾರು ಆಗಿದೆ?
ಸರ್, ನೀವು
ಕೊಟ್ಟ ಮಾತು ಉಳಿಸ್ಕೋಬೇಕು, ಕೊಟ್ಟ ಮಾತು ಉಳಿಸ್ಕೋಬೇಕು ಅಂತ ಪದೇ ಪದೇ ಅಂತಾರಲ್ಲ DK Shivakumar, ಆ ಥರದ್ದು ಏನಾರು ಮಾತುಕತೆ
ಯಾರು ಹೇಳೋರು? ನೋಡಪ್ಪ, ಅವರು ಹೇಳಿಲ್ಲ, ನೀವೇ ಎಲ್ಲ ಕ್ರಿಯೇಟ್ ಮಾಡಿರೋದು.
ಸರ್? ಅವ್ರು ಟ್ವಿಟ್ಟೆ ಮಾಡಿದ್ರಲ್ಲ ಸರ್, ಯಾಕೆ ಸರ್?
ಮಾತುಕತೆ ನಡೆದೇ ಇಲ್ವಾ ಸರ್? ಸರ್, ಮಾತುಕತೆ ನಡೆದೇ ಇಲ್ವಾ ಸರ್?
ಎಲ್ಲ ಟ್ವೀಟ್ ಮಾಡಿರೋದು.
ತಾವು ಡೆಲ್ಲಿಗೆ ಯಾವಾಗ ಹೋಗ್ತೀರಾ ಅಂತ
ಮಾತುಕತೆ ನಡೆದೇ ಇಲ್ವಾ ಸರ್ ಅಂತ
ಖರ್ಗೆ ಅವರು ಹೇಳ್ತಾರೆ ಸ್ಥಳೀಯವಾಗಿ ಅದು ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ. ಸ್ಥಳೀಯವಾಗಿ ನಾಯಕತ್ವ ವಿಚಾರವಾಗಿ ಸ್ಥಳೀಯವಾಗಿ ಅದನ್ನ ಬಗೆಹರಿಸ್ಕೋಬೇಕು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ ಅಂತ ಸರ್?
ಸ್ಥಳೀಯವಾಗಿ ಬಗೆಹರಿಸ್ಕೋಬೇಕು ಅಂತ ಹೇಳಿದ್ದಾರೆ ಖರ್ಗೆ ಅವರು.
ಹೇಳಿದ್ದಾರೆ ಹೇಳಿದ್ದಾರೆ.
ಹ್ಞೂ ಸರ್, ಖರ್ಗೆ ಅವರು ಹೇಳಿದ್ರು
ನಾವು ಅವರು ಮಾತಾಡಿದ್ದೀವಲ್ಲ, ಅವ್ರ ಮನೆಗೆ ಬ್ರೇಕ್ಫಾಸ್ಟ್ಗೆ ಹೋಗಿದ್ದೆ, ನಮ್ಮ ಮನೆಗೆ ಅವ್ರು ಬ್ರೇಕ್ಫಾಸ್ಟ್ಗೆ ಬಂದಿದ್ರು, ಮಾತಾಡಿದ್ದೀವಲ್ಲ.
ಅದಲ್ಲ
ಸರ್,
ಅಲ್ಲ ಸರ್, ಪವರ್ ಶೇರಿಂಗ್ ಬಗ್ಗೆ
ಸರ್,
ತಾವ್ಯಾಕೆ ಡೆಲ್ಲಿಗೆ ಹೋಗ್ತಿದ್ದೀರಾ ಸರ್? ಮತ್ತೆ
ಇಬ್ಬರು ಮಾತಾಡಿರೋದು ಏನಪ್ಪ ಅಂತಂದರೆ, ಹೈಕಮಾಂಡ್ನವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ನಡ್ಕೋಬೇಕು ಅಂತ
ಹಾಂ
ಸರ್
ಹೇಳಿದ್ದಾರೆ.
ಸರ್, ಡೆಲ್ಲಿಗೆ ಏನಾದ್ರು ಹೋಗ್ತಾ ಇದ್ದೀರಾ ಸರ್ ಸಂಪುಟ ಪುನರಚನೆ ವಿಚಾರದಲ್ಲಿ sir,
ಹೈಕಮಾಂಡು ಕನ್ಫ್ಯೂಷನ್ ನೀವು CLP ನಾಯಕರು ಸರ್, ನಿಮ್ಮ ಶಾಸಕರು ಬಾಯಿ ಮುಚ್ಚುವಂತ ಕೆಲಸ ಮಾಡ್ತೀರಾ? ಯಾಕಂದ್ರೆ ಈ ಕನ್ಫ್ಯೂಷನ್ ಹೈಕಮಾಂಡ್ ಕ್ರಿಯೇಟ್ ಮಾಡಿದ್ರು ಕೂಡ ನೀವು CLP ಈ MLAಗಳು ಬಾಯಿ ಮುಚ್ಚೋದು ಸರ್.
ಈಗೆಲ್ಲ ಇಲ್ವೇ ಇಲ್ಲ. ಈಗ ಎಲ್ಲ MLAಗಳೇ ಮಾತಾಡ್ತಾ ಇಲ್ಲ, ಈಗ ನೀವೇ ಮಾತಾಡ್ತಾ ಇರೋದು.
ಅಲ್ಲ, ನಿಮ್ಮ MLAಗಳು 9:10 ಟೈಮ್ ಅದೇ ಹಂಗಾರೆ ಡೆಲ್ಲಿಗೆ ಏನಾದ್ರು ಹೋಗ್ತಾ ಇದ್ದಾರೆ ಸಂಪುಟ ಪುನರಚನೆ ವಿಚಾರ ಸರ್?
ಇಲ್ಲ, ಡೆಲ್ಲಿಗೆ ಹೋಗ್ತಾ ಇಲ್ಲ.
ಈಗ ನಾಳೆ ವಿಶೇಷ ಅಧಿವೇಶನ
Sir sir sir.
ಡೆಲ್ಲಿ
ಕರೆಯುವ ವಿಚಾರದಲ್ಲಿ ಚರ್ಚೆ ಆಗ್ತಿದೆ ಸರ್. ಜಿ ರಾಮ್.
ಇಲ್ಲ, ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀವಿ, ಸ್ಪೆಷಲ್ ಕ್ಯಾಬಿನೆಟ್ ಮೀಟಿಂಗ್ ಕರೆದಿದ್ದೀನಿ, ಎಮರ್ಜೆನ್ಸಿ.